I am from ELSI, Industrial Actions and Portage, that is under the Commission of Portage and Rural Industries, Government of Gujarat. We provide a funding platform to these artists. They are small artists from different villages, small villages of Gujarat. Right so, throughout India, we do the exhibitions in Gujarat, outside Gujarat, and Mysore, one of the best. to come, experience, see and purchase And yes, during this 5th, 6th and 7th of July, we are organizing cultural traditional Gujarati program also in the evening slot. On 5th, 14th we are going to inaugurate this our exhibition and it will be open for all the cultural and craft lover of Mysore people. So we got more, I uh, request our coordinator, uh, who is doing good job here present, uh, Mr. Snehalas Makwana. Namaskar. आप सबका कर स्वागत करते हैं इंडेक्स के द्वारा लगातार यहां पे साल में एक बार विजा मीटिंग का उत्सव का जो हम प्लान करते हैं हमारे बहुत सारे आर्टिसन यहां से गुजरात से दूर से पूरे तो तो पूरे साल जो तो अपनी प्रोडक्ट बनाते हैं इसके सेलिंग के लिए यहां पे मैसूर में आए हुए चाहते हैं वो सीधा करे भी और महसूक की जनता कर सकती है तो उसके लिए महसूक की जनता भी उनका लाभ दे सके तो आर्टिजन को भी फायदा होगा और उसके साथ साथ कस्टमर को भी फायदा होगा ये प्रोग्राम के अंदर इस बार हमने हमारे वहाँ से जो पल्सुरेट डिपार्टमेंट है उसके सपोर्ट से किया हुआ पहले दिन दिन है पहले तीन दिन जो है पांच छ और सात तीन दिन शाम को छह बजे से लेकर आठ बजे तक गुजराती राष्ट्रे का जो है डांडिया रास्ता वो प्रोग्राम है तो उसमें भी सभी जनता ओपन है और एंट्री फ्री का कोई ಗುಜರಾತ್ ಕರಕುಶಲ ಉತ್ಸವದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಕುಶಲಕರ್ಮಿಗಳು ಗುಜರಾತ್ನಿಂದ ಬಂದು ಇಲ್ಲಿ ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದರಲ್ಲಿ ಮುಖ್ಯವಾಗಿ

ಸಾಂಸ್ಕೃತಿಕ ಸಂಜೆಯ ಕಾರ್ಯಕ್ರಮದಲ್ಲಿ ಮಾಡಲಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದೇ ಅವರಿಗೆ ಉಚಿತ ಪ್ರವೇಶ ಇರುತ್ತೆ ಸೊ ಮೂರು ದಿವಸ ಗರ್ಭಾ ನೃತ್ಯ ಉಚಿತವಾಗಿರುತ್ತೆ ಮತ್ತೆ ಶಾಲಾ ಮಕ್ಕಳು ಕೂಡ ಉಚಿತವಾಗಿರುತ್ತೆ ಅವರು ಇಂಟ್ರೆಸ್ಟೆಡ್ ಇತ್ತು ಅಂತಂದ್ರೆ ಸ್ಕೂಲ್ ಕಡೆಯಿಂದ ಅವ್ರನ್ನ ಕಳಿಸಿದ್ರೆ ನಾವು ಅಲ್ಲಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿ ಅವರು ಬಂದು ಈ ಗುಜರಾತ್ ನಂತರ ಕರಕುಶಲ ವಸ್ತುಗಳ ಕೂಡ ಇರುತ್ತೆ ಇವರು ಬೆಳಿಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಏನೆಲ್ಲ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ ಗಳಿರುತ್ತೆ ಅದರಲ್ಲಿ ಕೆಲವೊಂದು ಐಟಮ್ ಗಳನ್ನ ಡೆಮೋನ್ಸ್ಟ್ರೇಷನ್ ಕೂಡ ಮಾಡ್ತಾರೆ ಯಾರಾದರೂ ಈ ಕರಕುಶಲ ವಸ್ತುಗಳ ಅದನ್ನ ಹೇಗೆ ಯಾವ ರೀತಿ ಮಾಡೋದನ್ನು ಈ ಸಮಯದಲ್ಲಿ ಬಂದು ಅಲ್ಲಿ ಪಡ್ಕೋಬಹುದು ಈ ಮೇಳದಲ್ಲಿ ಉದ್ಘಾಟನೆ ಶುಕ್ರವಾರದಂದು ಸಂಜೆ ಗಂಟೆಗೆ ನಡೆದಿಕ್ಕಿದೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪಿಎ ಶ್ರೀವಿದ್ಯಾ ಐಎಎಸ್ ಅಭಿಯಾನ ನಿರ್ದೇಶಕರು ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ ಬೆಂಗಳೂರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಮಹಾವಿದ್ಯಾಪೀಠ ಇವರು ವಹಿಸಲಿದ್ದಾರೆ ವಿಶೇಷ ಅತಿಥಿಗಳಾಗಿ ರಮೇಶ್ ಪೊಲೀಸ್ ಆಯುಕ್ತರು ಮೈಸೂರು ಶ್ರೀ ಎನ್ ಡಿ ಪರಮಾರ್ ವ್ಯವಸ್ಥಾಪಕರು ವ್ಯವಸ್ಥಾಪಕ ನಿರ್ದೇಶಕರು ಇಂಡೆಕ್ಸ್ ಸಿ ಗುಜರಾತ್ ಶ್ರೀಮತಿ ಕೆಎಂ ಗಾಯತ್ರಿ ఐఏఎస్ ముఖ్య కార్యనిర్వాహక కార్యదర్శి జిల్లా పంచాయత్ మైసూరు శ్రీ ఆశాదు రెహమాన్ షరీ కేఎస్ ఆయుక్త మైసూర్ మహానగర పాలిక డాక్టర్ యతీంద్ర లక్కన్న నిర్దేశకరు నేషనల్ ఇన్స్టిట్యూట్ ఆఫ్ ఫ్యాషన్ టెక్నాలజీ జవళి మంత్రాలయ భారత సర్కార్ శ్రీ ఆర్ఎస్ షా వ్యవస్థాపకరు క్లాసోన్ ఆఫీసర్ ఇండెక్స్ శ్రీ గు ಶ್ರೀಯಸ್ ಪ್ರಜಾಪ್ರತಿ ಹಿರಿಯ ಅಧಿಕಾರಿಗಳು ಇಂಡೆಕ್ಸ್ ಸಿ ಗುಜರಾತ್ ಡಾಕ್ಟರ್ ಶ್ರೀಯಾ ಮಹೋನ ವ್ಯವಸ್ಥಾಪಕರು ಮಾರುಕಟ್ಟೆ ಇಂಡೆಕ್ಸ್ ಸಿ ಗುಜರಾತ್ ಇವರುಗಳು ಈ ಕಾರ್ಯಕ್ರಮದಲ್ಲಿ ಆ ಅಭ್ಯನಿಥಿಗಳಾಗಿ ಇರ್ತಾರೆ ನಮ್ಮ ವಿನಂತಿ ಇಷ್ಟೇ ಮೈಸೂರಿನ ಈ ಪತ್ರಿಕಾ ಮತ್ತೆ ಮೀಡಿಯಾ ಇವುಗಳಿಂದ ನಮಗೆ ತುಂಬಾ ಸಕ್ಸಸ್ ಮುಖ್ಯ ಕಾರಣ ಪತ್ರಿಕೆ ಮತ್ತು ಮಾಧ್ಯಮ ಎರಡೂ ಕೂಡ ಇದಕ್ಕೆ ತುಂಬಾ ಸಹಕಾರಿಯಾಗಿದೆ ನಮ್ಮ ವಿನಂತಿ ಇಷ್ಟೇ ಶುಕ್ರವಾರದಂದು ಈ ಕಾರ್ಯಕ್ರಮದ ಉದ್ಘಾಟನೆ ನಡೆದಿದೆ ನಾವೆಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಇಂದಿನ ಈ ಪ್ರೆಸ್ ಮೀಟ್ ನ ವಿಚಾರವನ್ನು ಕೂಡ ನಮ್ಮೆಲ್ಲ ಪತ್ರಿಕೆಯಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ

భారత సర్కళి మంత్రాలయ ఇలాకె కడీ శిల్ప బజార్ క్రాఫ్ట్ బజార్ మే మిని ఎక్సిబిషన్ ಯಾಕೆ ಅ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ ಈ ಮೇಳದಲ್ಲಿ ಲೋಕಲ್

ಆಗಸ್ಟ್ ಮತ್ತು ಸೆಪ್ಟೆಂಬರ್ಗಳಲ್ಲಿ ಎರಡು ಪ್ರೋಗ್ರಾಮ್ ಮಂಜೂರಾತಿ ಕರ್ಕೊಶಲ ಕರ್ಮಗಳಿಗೆ ಭಾಗವಹಿಸುವಂತಹ ಕರ್ಕೋಶಲ ಕರ್ಮಗಳಿಗೆ ಡಿಎ ಡಿ ಮತ್ತೆ ವ್ಯಾಪಾರ ಮಾಡಲಿಕ್ಕೆ ಮಳಿಗೆಗಳನ್ನ

ಮತ್ತೆ ಹಾರ್ಟ್ ಆಫ್ ದ ಸಿಟಿ ಒಳಗಡೆ ಎಕ್ಸಿಬಿಷನ್ ಇದೆ ಯಾಕೆ ಅದನ್ನು ಉಪಯೋಗಿಸ್ಕೊಳ್ಳಿ ಅದು ಬೇರೆ ಪ್ರಶ್ನೆ ನೀವು ಪ್ರತಿ ಆರು ತಿಂಗಳು ಮೂರು ತಿಂಗಳಿಗೆ ಒಮ್ಮೆ ಈ ಕಾರ್ಯಕ್ರಮ ನಾವು ಮಾಡ್ತೀರಾ ಅದನ್ನ ಫ್ರೀ ಇದ್ದಾಗ ಎಕ್ಸಿಬಿಷನ್ ಅಲ್ಲಿ ಯಾಕೆ ಉಪಯೋಗಿಸ್ಕೋಬಾರ್ದು ಅಲ್ಲ ಆ ಸ್ಥಳ ಸರ್ಕಾರ ಸಹಾಯ ಆಯಾಕ ಮನೆನೇ ನಾವು ಸ್ಥಾಪನೆ ಮಾಡಿದೆ ಗ್ರಾಹಕರಿಗೆ ಬಸ್ ಇಲ್ಲ సౌలభ్య ಇಲ್ಲ ಯಾವದೇ ರೀತಿ ಒಂದು ಅನುಕೂಲತೆ ಇಲ್ಲ ಸ್ಪೆಶಿಯಲಿ ಒಂದು ಬಸ್ ಅವಲಪ್ತೆ ಒಂದು ಬಿಟ್ ಸರ್ ಅಲ್ಲಿ ಬರತಕ್ಕ ಗ್ರಾಹಕರುಗಳು ಸ್ವತಃ ವಾಹನದಲ್ಲಿ ಬರ್ತಾರೆ ನೀವು ಸ್ಯಾಟರ್ಡೇ ಸಂಡೇಕ್ಕೆ ಬಂದು ನೋಡಿದಾಗ ನಮ್ಮ ಸ್ಥಳದಲ್ಲಿ ವಾಹನವನ್ನು ಬಿಡಿಸಲಿಕ್ಕೆ ಸಾಕಷ್ಟು ಜಾಗ ಇದೆ ಅಷ್ಟೇ ಆದ್ರೆ 9 ತಕರ್ರೆ ಪ್ರದೇಶ ಇದ್ರು ಸರ್ ಅಲ್ಲಿ ವಾಹನ ಪಾರ್ಕಿಂಗ್ ಗೆ ಸಮಸ್ಯೆ ಇದ್ರು ಸರ್ तो ಬಗ್ಗೆ

ಇಬ್ರು ಆರ್ಟಿಸನ್ಸ್ ಇರ್ತಾರೆ ಈಗ ನಾವು ಆಗ್ತಾ ಇರೋ ಎಪ್ಪತ್ತು ಸ್ಟಾನ್ಸ್ ಇದೆ ಅದರಲ್ಲಿ ಇಬ್ರು ಆರ್ಟಿಸನ್ಸ್ ತಗೊಂಡಿರ್ತಾರೆ ಅಲ್ಲಿ ಅವರು ಕಟ್ ಮಾಡಿದ ಲೆಕ್ಕ ಪ್ರಕಾರ ನೂರ ಇಪ್ಪತ್ತು ಜನ ಇದಾರೆ ಎಪ್ಪತ್ತು ಸ್ಟಾನ್ ಇರ್ತಾರೆ ಕೆಲವೊಮ್ಮೆ ನಾವೇನ್ ಮಾಡಿರ್ತೀವಿ ನಿರೀಕ್ಷೆ ಮಾಡಿರ್ತೀವಿ ಆಮೇಲೆ ತರುವ ಬರ್ತಾರೆ ಉದ್ಘಾಟನೆ ಸಮಾರಂಭದಲ್ಲಿ ಬಂದಿರೋದಿಲ್ಲ ಆಮೇಲೆ ಬಂದಿದ್ರು ಸಹ ಅವ್ರು ಬಂದಿದ್ರು ವೈಯಕ್ತಿಕವಾಗಿ ಬಂದಿದ್ರು ಸಹ ಪಾರ್ಸಲ್ ಬಂದಿರೋದಿಲ್ಲ ಪಾರ್ಸಲ್ ತಮಗೂ ಗೊತ್ತು ನಿಧಾನ ಬರ್ತದೆ ಮೊಗೆಯನ್ನು ಕಳಿಸ್ಬೇಕಾದ ಸಮಸ್ಯೆಗಳಿವೆ ಕಳೆದ ಸುಮಾರು ಬಗ್ಗೆ ಚರ್ಚೆ ಆಗಿದೆ ಈ ಅವರು ಏನಂದ್ರೆ ಬಹಳ ದೂರದಿಂದ ಬಹಳ ಬಂದಿರ್ತಾರೆ ನೋಡಿದಾಗ ಅವರು ಆಕರ್ಷಿಸಿ ಎಕ್ಸ್ಟ್ರಾ ಕೊಟ್ಬಿಟ್ಟಿರೋದು ದುಬಾರಿಗೆ ಬಂದಿತ್ತು ವಿಶೇಷ ಬಂದು ಏನಂದ್ರೆ ಇವ್ರು ಎಲ್ಲ ಪ್ರಸಿದ್ಧ ಕಲಾಮಿ ಕರಕುಶಲ ಕಾರ್ಯಗಳು ಎಲ್ಲ ಅವಾರ್ಡೇಸ್ ಆಮೇಲೆ ಇದನ್ನ ಇವರು ಆಯ್ಕೆ ಮಾಡ್ತಾರೆ ಇವ್ರು ಇಂಡೆನ್ಸಿ ನಲ್ಲಿ ಇವ್ರು ಸುಮಾರು ಒಂದು ಇನ್ನೂರು ಜನ ಅರ್ಜಿಯನ್ನು ಹಾಕಿರ್ತಾರೆ ನಾಟ್ರಿ ಮುಖಾಂತರ ಆಯ್ಕೆ ಮಾಡಿ ಒಳ್ಳೆಯ ವರ್ಷ ಯಾರು ಅಂತ ಯಾರ್ ಮಾಡ್ತಾರೋ ಅಂತ ಒಂದು ಹೀಗೆ ಕರ್ಬ ಎಂದು ಕರ್ಕೊಂಡ್ಬಂದಿಲ್ಲ ಆಮೇಲೆ ಮೂರು ದಿವಸ ವಿಶೇಷವಾಗಿ ನಾಸ ಕರ್ಮ ನಾಂಡಿಯ ಅಂತ ನಮ್ಮ ಮೈಸೂರಲ್ಲಿ ಇವರ ಎರಡು

కర్కృశన కర్కృశన కర్మ కళావంత

ಅದೇ ವಸಂತ ಕ್ರಿಯೆ ಅಂತಕ್ಕೆ ಅನುಮೋದೋ ಬಿಟ್ ಕೋರ್ಟ್ ಅಂತಕ್ಕೆ ಅನುಮೋದೋ ಬಟ್ ನಿಮ್ಮ ಇದಕ್ಕೆ ಯಾಕೆ ನಿಮಗೆ ಅನುಗಾನ ಐತೆ రిలీజ్ ಆಗೋಯ್ತು ನಾವು ಪ್ರಸ್ತಾವನೆ ಸಲ್ಲಿಸಿದ್ದೆವು ನಮ್ಮ ಪ್ರಸ್ತಾವನೆಯನ್ನ ಕೈಗಡೆಸಿ ಸರ್ಕಾರ ಮಂಜೂರು ಮಾಡ್ತೀರಾ ಸ್ವಾಶೇರಿಗಳು ಆ ಬಾಯಿದೆ ಕರ್ನಾಟಕದ वञे तव्हां भागीत कमु यां सहभ